ನಟರಷ್ಟೇ ಮುದ್ದಾಗಿರುವ ನಟರ ಹೆಣ್ಣು ಮಕ್ಕಳು ಮತ್ತವರ ಹೆಸರು ಏನೆಂಬುದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ನಮಸ್ಕಾರ ಸ್ನೇಹಿತರೆ, Jaguar Rocky ಚಾನೆಲ್ಗೆ ನಿಮಗೆ ಸ್ವಾಗತ. b C Patel ಮತ್ತವರ ಮಗಳು ಸೃಷ್ಟಿ. Sai kumar ಮತ್ತವರ ಮಗಳು ಜ್ಯೋತಿರ್ಮಯಿ. ಕುಮಾರ್ ಬಂಗಾರಪ್ಪ ಮತ್ತವರ ಮಗಳು ಲಾವಣ್ಯ. K Shivaram ಮತ್ತವರ ಮಗಳು ಇಂಚರ. ಪ್ರಕಾಶ್ ರೈ ಮತ್ತವರ ಹೆಣ್ಣು ಮಕ್ಕಳು ಪೂಜಾ ಮತ್ತು ಮೇಘನಾ. Shashi kumar ಇವರ ಮಗಳು ಐಶ್ವರ್ಯ. mandya ramesh ಮತ್ತವರ ಮಗಳು ದಿಶಾ. ಶ್ರೀನಗರ ಕಿಟ್ಟಿ ಮತ್ತವರ ಮಗಳು ಪರಿಣಿತಾ. ರಮೇಶ್ ಅರವಿಂದ್ ಅವರ ಮಗಳು ನಿಹಾರಿಕಾ. ಸಂಪತ್ ಕುಮಾರ್ ಮತ್ತವರ ಮಗಳು ಸ್ಮೃತಿ. ಬುಲೆಟ್ ಪ್ರಕಾಶ್ ಮತ್ತವರ ಮಗಳು ಮೋನಿಕಾ ವರ್ಷಿಣಿ. ಅನಿರುದ್ಧ್ ಜತ್ಕರ್ ಇವರ ಮಗಳು ಶ್ಲೋಕ. ಭರತ್ ಭಾಗವತಾರ್ ಮತ್ತವರ ಹೆಣ್ಣು ಮಕ್ಕಳು ಲಕ್ಷ್ಮೀಶ್ರೀ ಮತ್ತು ಮೇಘಾಶ್ರೀ. ಅಭಿಜಿತ್ ಅವರ ಮಗಳು ಶಿಲ್ಪಾ. ರಾಮ್ಕುಮಾರ್ ಮತ್ತವರ ಮಗಳು ಧನ್ಯಾ ರಾಮ್ಕುಮಾರ್. ದುನಿಯಾ ವಿಜಯ್ ಇವರ ಹೆಣ್ಣು ಮಕ್ಕಳು ಮೋನಿಕಾ, ಮೋನಿಶಾ. ನೆನಪಿರಲಿ ಪ್ರೇಮ್ ಮತ್ತವರ ಮಗಳು ಅಮೃತ. ಉಪೇಂದ್ರ ಅವರ ಮಗಳು ಐಶ್ವರ್ಯ. ಓಂ ಪ್ರಕಾಶ್ ರಾವ್ ಮತ್ತವರ ಮಗಳು ಸಾತ್ವಿಕಾ. ಸುಂದರ್ ರಾಜ್ ಮತ್ತವರ ಮಗಳು Meghana raj. ಪುನೀತ್ ರಾಜ್ಕುಮಾರ್ ಮತ್ತವರ ಹೆಣ್ಣು ಮಕ್ಕಳು ವಂದಿತಾ, ಧೃತಿ. ರವಿಚಂದ್ರನ್ ಇವರ ಮಗಳು ಗೀತಾಂಜಲಿ. ಅರ್ಜುನ್ ಸರ್ಜಾ ಇವರ ಹೆಣ್ಣು ಮಕ್ಕಳು ಅಂಜನಾ ಮತ್ತು ಐಶ್ವರ್ಯ. ಕಿಚ್ಚ ಸುದೀಪ್ ಇವರ ಮಗಳು ಸಾನ್ವಿ. ಜೈ ಜಗದೀಶ್ ಇವರ ಹೆಣ್ಣು ಮಕ್ಕಳು ವೈನಿಧಿ, ವೈಸಿರಿ, ವೈಭವಿ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಮಗಳು ಚಾರಿತ್ರಿಯಾ. ಸೆಂಚುರಿ ಸ್ಟಾರ್ ಶಿವರಾಜ್ ಕುಮಾರ್ ಇವರ ಮಗಳು ನಿರುಪಮಾ ಮತ್ತು ನಿವೇದಿತಾ. ಇದಿಷ್ಟು ನಟರ ಹೆಣ್ಣು ಮಕ್ಕಳ ಬಗ್ಗೆ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ತಪ್ಪದೆ Jaguar Rocky ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.